ಯಾಕೆ ಬಯಕೆಗಳು ಉತ್ಪತ್ತಿ ಆಗುತ್ತವೆ ಎಂದರೆ, ನಮ್ಮಲ್ಲಿರುವ ಸ್ವರೂಪ ಆನಂದವನ್ನ ಅರಿಯದೇ ಇರುವ ಕಾರಣದಿಂದ ಮಿಥ್ಯಾ ವಸ್ತುಗಳ ಬಯಕೆ ನಮಗೆ ಆಗುತ್ತದೆ. ಈ ಬಯಕೆ ಏನಾದ, ಆ ಬಯಕೆಯೇ ನಮ್ಮ ಕರ್ಮಕ್ಕೆ ಕಾರಣವಾಗುತ್ತದೆ. ಈಗ ನಾವು ಯಾವಾದರೂ ಒಂದು ಕೆಲಸ ಮಾಡಬೇಕಾಗಿದ್ರೆ ಆ ಮಾಡುವ ಕೆಲಸ ಅಥವಾ ಮಾಡುವ ವಸ್ತುವಿನ ಮೇಲೆ ನಮಗೆ ಆಪೇಕ್ಷೆ ಆದಾಗ ಅದನ್ನ ಮಾಡಲಿಕ್ಕೆ ನಾವು ಪ್ರಾರಂಭವನ್ನು ಮಾಡುತ್ತೇವೆ. ಅದಕ್ಕೆ ಮಹಾತ್ಮರು ಬಯಸದಿರುವುದೇ ಸುಖ, ಬಯಸುವುದೇ ದುಃಖ ಅಂದ್ರು. ಯಾಕೆ ಈ ಬಯಕೆ ಆಗ್ತದ ಅಂದ್ರೆ ಅದಕ್ಕೆ ಕಾರಣ ಹೇಳಿದ್ರು, ನಮ್ಮ ಸ್ವರೂಪ ಸಾಕ್ಷಾತ್ಕಾರವನ್ನ ನಾವು ತಿಳಿಯದೇ ಇದ್ದ ಕಾರಣ. ಹೀಗೆ ದುಃಖಗಳ ಪರಂಪರೆಯಾದ ಅವಿದ್ಯ, ಅವಿದ್ಯ ಕಾರಣ, ಅದರ ಕಾರ್ಯ ಕಾಮ ಕರ್ಮ. ಈ ಕಾಮ ಕರ್ಮಗಳೇ ನಮಗೆ ಪಾಪದ ಅಹಿತವಾದ ಕರ್ಮಗಳು ದುಃಖಕ್ಕೆ ಕಾರಣವಾದವು. ಹಿತವಾದ ಕರ್ಮಗಳು ಸುಖಕ್ಕೆ ಕಾರಣವಾದವು. ಆದರೂ ಕೂಡ ವಿಚಾರದಲ್ಲಿ ದುಃಖದ ಕರ್ಮಗಳೇ ಇರಲಿ, ಸುಖದ ಕರ್ಮಗಳೇ ಇರಲಿ, ಅವೆರಡೂ ಕೂಡ ಬಂಧನ. ಅವೆರಡು ಬಂಧ. ಹೇಗೆಂದ್ರೆ, ಒಬ್ಬ ತಪ್ಪನ್ನ ಮಾಡಿದಂತ ಒಬ್ಬ ಆರೋಪಿಗೆ ಶಿಕ್ಷೆಯನ್ನ ಕೊಟ್ಟು ಕಾಲಲ್ಲಿ ಬೇಡಿಯನ್ನು ಹಾಕಿದಾಗ ಆ ಬೇಡಿ ಅವನು ನಡೆಯಲಿಕ್ಕೆ ಆತಂಕವನ್ನ ಉಂಟು ಮಾಡುತ್ತದೆ, ತೊಂದರೆ ಕೊಡ್ತದೆ ಹೋಗುವಾಗ ಬರುವಾಗ. ಸರಳವಾಗಿ ಹೋಗಲಿಕ್ಕೆ ಬರ್ಲಿಕ್ಕೆ ಆಗೋದಿಲ್ಲ. ಕಾರಣ ಅವನ ಕಾಲಿಗೆ ಅಥವಾ ಕೈಗೆ ಕೊಳ ಅಥವಾ ಬೇಡಿಯನ್ನ ಹಾಕಿದ್ದಾರೆ. ಆ ಬೇಡಿ ಯಾವುದರಿಂದ ತಯಾರಾಗಿದೆ ಅಂದ್ರೆ ಕಬ್ಬಿಣದಿಂದ ತಯಾರಿಸಿದ ಒಂದು ಬೇಡಿ. ಅವನಿಗೆ ಬಂಧನ ಆಯ್ತು.
ಮತ್ತು ಇನ್ನು ಕೆಲವು ಮೊದಲ ಕಾಲದಲ್ಲಿ ರಾಜ ಸಮಾನವಾಗಿರ್ತಕ್ಕಂಥ ವ್ಯಕ್ತಿಗಳು ತಪ್ಪನ್ನು ಮಾಡಿದಾಗ ಅವರಿಗೂ ಕೂಡ ಶಿಕ್ಷೆಯನ್ನ ವಿಧಿಸಿದಾಗ ಅವರಿಗೂ ಕೂಡ ಬೇಡಿಯನ್ನ ಹಾಕುವಂತ ಕಾಲ ಒಂದಿತ್ತು. ಆದರೆ ವ್ಯತ್ಯಾಸ ಏನು ಅಂದ್ರೆ, ಅವರ ಕಾಲಿಗೆ ಮತ್ತು ಕೈಗೆ ಹಾಕುವಂತ ಬೇಡಿ ಅದು ಬಂಗಾರದಿಂದ ತಯಾರಾಗಿರ್ತಿತ್ತು. ಸಾಮಾನ್ಯರ ಬೇಡಿ ಕಬ್ಬಿಣದಿಂದ, ಅಸಾಮಾನ್ಯರ ಬೇಡಿ ಬಂಗಾರದಿಂದ. ಎರಡು ಬೇಡಿಗಳು ಬೇರೆ ಬೇರೆ ಇದ್ರೂ ಕೂಡ ಬಂಧನ ಮಾಡುವುದು ಮಾತ್ರ ಸಮಾನ ಅಂತ. ಕಬ್ಬಿಣದ ಬೇಡಿದ್ರು ಬಂಧ, ಬಂಗಾರದ ಬೇಡಿ ಕೂಡ ಬಂಧ. ಅದರಂತೆ ಇಲ್ಲಿ ಕರ್ಮಗಳೇನ್ ಮಾಡ್ತೀವಿ, ಆ ಕರ್ಮಗಳು ಪಾಪದ ಕರ್ಮ ಆದರೂ ಬಂಧನೆ, ಪುಣ್ಯ ಕರ್ಮ ಆದರೂ ಬಂಧನೆ. ಪುಣ್ಯ ಕರ್ಮ ಬಂಗಾರ ಬೇಡಿದ್ದಂತೆ, ಪಾಪದ ಕರ್ಮ ಕಬ್ಬಿಣದ ಬೇಡಿ ಇದ್ದಂತೆ. ಈ ರೀತಿಯಾಗಿ ಮನುಷ್ಯನ ಬಂಧನವು ಉಂಟಾಗಿರುವುದು ಅಥವಾ ಉಂಟು ಆಗುವುದು ಅವನು ತನ್ನ ನಿಜ ಸ್ವರೂಪವನ್ನ ತಿಳಿಯದೇ ಇರುವುದರಿಂದ. ಹೌದಲ್ರಿ?
ಹೌದು.
ಪರಿಪೂರ್ಣವಾದ ತನ್ನ ಆತ್ಮತತ್ವವನ್ನ ಅವನು ತಿಳಿಯದೇ ಇರುವುದರಿಂದ ಅವನಿಗೆ ಕಾಮನೆಗಳು ಉಂಟಾಗುತ್ತವೆ. ಅವನಿಗೆ ಇಚ್ಛಾ, ಆಪೇಕ್ಷ, ಕಾಮ ಇವೆಲ್ಲ ಪ್ರಾಪ್ತಿ ಆಗ್ತವ, ಉತ್ಪತ್ತಿ ಆಗ್ತವ. ಈ ರೀತಿ ಉತ್ಪತ್ತಿಯಾದಾಗ ಆ ತನ್ನ ಕಾಮನೆಗಳ ಪೂರೈಕೆಯಿಂದ ಪರಿಪೂರ್ಣನಾಗಲು ಅವನು ಹವಣಿಸುತ್ತಾನೆ. ಅವುಗಳನ್ನ ತಾನು ಪೂರೈಕೆಯನ್ನು ಮಾಡಿಕೊಂಡು ಪಡೆದುಕೊಂಡು ಪೂರ್ಣನಾದ ಸುಖವಾಗಿರ್ಬೇಕಂತ ಅವನು ಪ್ರಯತ್ನ ಮಾಡ್ತಾನೆ. ಆದರೆ ಆಶೆಗಳು ಮನಸ್ಸಿನಲ್ಲಿ ಯೋಚನಾ ವೀಚೆಗಳನ್ನ ಮೂಡಿಸುತ್ತವೆ.
ಯೋಚನೆಗಳು ಕರ್ಮದಲ್ಲಿ ಪರ್ಯಾವಸನವಾಗುತ್ತವೆ. ಇವು ಒಂದಕ್ಕೊಂದು ಸಂಬಂಧ ನೋಡ್ರಿ. ಆ ಕಾಮ ಏನಾತ್ರಿ, ಆಸೆ ಆಯ್ತು. ಆಸೆ ಮನಸ್ಸಿನಲ್ಲಿ ಅನಂತ ರೀತಿ ಯೋಚನೆಗಳನ್ನ ಮೂಡಿಸುತ್ತಾ ಹೋಗುತ್ತದೆ. ಆ ಮೂಡಿದಾಗ ಆ ಯೋಚನೆಗಳು ಕರ್ಮದಲ್ಲಿ ಬಂದು ಸೇರಿಕೊಳ್ಳುತ್ತವೆ. ಕರ್ಮ ಮಾಡಕ ಬಂದು ಸೇರ್ತದ ನೋಡು ಮನಸ್ಸಿನಲ್ಲಿ. ಹೀಗೆ ವೇದಾಂತ ಶಾಸ್ತ್ರದಲ್ಲಿ ಅವಿದ್ಯೆ ಕಾಮ ಕರ್ಮ. ಅವಿದ್ಯೆ ಅಂದ್ರೆ ಅಜ್ಞಾನ. ಅಜ್ಞಾನದ ತನ್ನ ಸ್ವರೂಪವನ್ನ ತಿಳಿಯದೆ ಇರುವ ಕಾರಣ ಅವನಲ್ಲಿ ಅನಂತ ಕಾಮಗಳು ಅಂದ್ರೆ ಆ ಕಾಮ ಅಂದ್ರೆ ಇಚ್ಛೆ ಅಥವಾ ಆಪೇಕ್ಷೆ ಅಂತ ಅನ್ಬೇಕ್ರಿ. ಮತ್ತ ಇಚ್ಛೆ ಆಪೇಕ್ಷೆ ಆದಾಗ ಅದಕ್ಕೆ ಬೇಕಾದಂತ ಕಾರ್ಯವನ್ನ ಕರ್ಮವನ್ನು ಮಾಡಬೇಕು. ಈ ಮೂರು ಏನಾವಂದ್ರೆ ಹೃದಯ ಗ್ರಂಥಿ ಅಂತ. ಹೃದಯದಲ್ಲಿ ಕಾಣಲಾರದೆ ಒಂದು ದೊಡ್ಡ ಗಂಟಿನಿಂದ ಕೂಡಿದಂತ ಮನಸ್ಸನ್ನ ಬಂಧನ ಮಾಡಿದಂತ ವಸ್ತುಗಳು. ಇವೇ ಜೀವನನ್ನ ಸಂಸಾರ ಮೃತ್ಯುಗಳಿಗೆ ಬಂಧಿಸುವ ಪಾಶಗಳು. ಇವೇ ಜೀವನಕ್ಕೆ ಏನ್ ಮಾಡಿದವಮ್ಮ ಅಂದ್ರೆ ಜನನ ಮರಣ ಮೃತ್ಯು, ಅನಿತ್ಯವಾದ ಸಂಸಾರದಲ್ಲಿ ಆಪೇಕ್ಷೆ, ಅನಿತ್ಯವಾದ ವಸ್ತುಗಳಲ್ಲಿ ನಿತ್ಯತ್ವ ಬುದ್ಧಿ, ದುಃಖರಹಿತವಾದಂತಹ ವಸ್ತುಗಳಲ್ಲಿ ಆನಂದದ ಕಲ್ಪನೆ, ಇವೆಲ್ಲ ಯಾಕೆ ಹುಟ್ಟಿದವು ಅಂದ್ರೆ ಇದೇ ಕಾರಣಕ್ಕಾಗಿ. ಇದಕ್ಕೆ ಶ್ರೀ ಶಂಕರರು ಈ ವಿಚಾರವನ್ನ ಹೇಳುವಾಗ ಅವಿದ್ಯಾ ಕಾಮ ಕರ್ಮಾದಿ ಎಂದು ಹೇಳುತ್ತಾರೆ. ಹೃದಯ ಗ್ರಂಥಿ ಅದು ಮನಸ್ಸಿನಲ್ಲಿ ಬಿದ್ದಂತ ಗಂಟು. ಇವು ನಿರಾಕಾರವಾದ ಮನಸ್ಸಿನಲ್ಲಿ ನಿರಾಕಾರವಾದಂತ ವಸ್ತುಗಳು ಬಂದು ಆ ಮನಸ್ಸನ್ನ ಕಟ್ಟಿ ಹಾಕಿದ್ದಾವೆ ಅಂದರೆ ಅವು ಎಷ್ಟು ಪ್ರಬಲವಾಗಿರುವುದು ಅಂತ ಮಹಾತ್ಮರು ವಿಚಾರ ಮಾಡ್ತಾರೆ. ಅವಕ್ಕೆ ಎಷ್ಟು ಶಕ್ತಿ ಇರ್ಬೋದಂತ. ಈ ರೀತಿ ಅವಿದ್ಯಾ ಕಾಮ ಕರ್ಮಗಳ ಜೊತೆಗೆ ವಾಸನೆಗಳು ಬಂದು ಸೇರುತ್ತವೆ.
ಆ ವಾಸನೆಗಳಿಂದ ಏನ್ ಆಗ್ತದ್ರಿ ಅಂದ್ರೆ, ಕಾಮ್ಯ ಕರ್ಮಗಳನ್ನು ಮಾಡಿದ ನಂತರ ನಮ್ಮ ಮನಸ್ಸಿನ ಮೇಲೆ ಉಂಟಾಗುವ ಪರಿಣಾಮದ ಅವಶೇಷಗಳೇ ವಾಸನೆಗಳು. ಕಾಮ್ಯ ಕರ್ಮಗಳನ್ನ ಮಾಡಿದೆವಮ್ಮ. ಮಾಡಿದ ಮೇಲೆ ಕರ್ಮ ಮುಗಿದ ನಂತರ ಎಷ್ಟೋ ಕಾಲದವರೆಗೂ ಕರ್ಮಗಳು ನಾಶವಾದರೂ ಕೂಡ ವಾಸನೆಗಳು ಹಾಗೆಯೇ ಉಳಿದಿರುತ್ತವೆ. 10 ವರ್ಷ 20 ವರ್ಷ ಹಿಂದೆ ನಡೆದ ಕೆಲವು ಘಟನೆಗಳು ನಮ್ಮ ಮನಸ್ಸಿನಲ್ಲಿ ಕೆಲವು ಉಳಿತೇವ್ರಿ. ಅಂದ್ರೆ ಈಗ ಕರ್ಮ ಮಾಡ್ತಾ ಇಲ್ಲ, ಯಾವಾಗಲೂ ನಡೆದಂತ ಕರ್ಮದ ವಾಸನೆ ನಮ್ಮಲ್ಲಿ ಉಳ್ಕಂತವ್ರು. ನಮ್ಮ ಆ ವಾಸನೆಗಳು ನಮ್ಮ ಅವಿದ್ಯೆಯನ್ನ ಹೆಪ್ಪುಗಟ್ಟಿಸುತ್ತವೆ. ಎಲ್ಲಾ ಜಲರೂಪವಾಗಿರ್ತಕ್ಕಂಥ ಹನಿರೂಪವಾಗಿರ್ತಕ್ಕಂಥ ನೀರನ್ನ ಒಂದು ಫ್ರಿಡ್ಜ್ ಅಲ್ಲಿ ಇಟ್ಟಾಗ ಅದು ಏನು ಮಾಡ್ತದ್ರಿ ಅಂದ್ರೆ, ಬಹಳ ಸಮಯ ಇಟ್ಟಾಗ ಅದು ಹನಿಯಾಗಿರ್ತಕ್ಕಂಥ ನೀರು ಅದು ಐಸ್ ಆಗ್ತದೆ ನೋಡಿ, ಹೆಪ್ಪುಗಟ್ಟಿಸ್ತದೆ. ಅದು ಫ್ರಿಡ್ಜಿನ ಕೆಲಸ. ಅದೇ ರೀತಿ ವಾಸನೆಗಳು ಏನ್ ಮಾಡ್ತಾವ್ರಂದ್ರೆ, ಬೇರೆ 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 ಆಗಿರ್ತಕ್ಕಂಥ ವಾಸನೆಗಳು ಎಲ್ಲವೂ ನಮ್ಮ ಅವಿದ್ಯೆಯಲ್ಲಿ ಸೇರಿ ಅವೆಲ್ಲವೂ ಎಪ್ಪುಗಟ್ಟುತ್ತವೆ, ಅಂದ್ರೆ ಗಟ್ಟಿಯಾಗಿರ್ತವೆ, ಅವು ಬಹಳ ಬಲ ಆಗ್ತಾವ. ಅದರಿಂದ ನಮ್ಮ ಬಯಕೆಗಳು ಮತ್ತಷ್ಟು ಹೆಚ್ಚಾಗ್ತಾವ. ಅದರಿಂದ ಮತ್ತೆ ಹೆಚ್ಚಾಗ್ತಾ ಹೋಗ್ತಾವ. ಆ ಕಾರಣದಿಂದ ಹೊರಗಿರುವಂತ ಪ್ರಪಂಚದಲ್ಲಿ ಸ್ವಲ್ಪವೂ ಸಮಯವಿಲ್ಲದೆ ಓಡಾಡುವ ಕ್ರಿಯೆಗಳಲ್ಲಿ ತೊಡಗುತ್ತೇವೆ. ಕೆಲವು ಜನ ಕೇಳ್ಬೇಕು, ಏನ್ರಿ 5 ನಿಮಿಷ ನಮಗ್ ಪುರುಸೊತ್ತಿಲ್ಲ ಅಂತೀವಿ. ಯಾವಾಗ ನೋಡಿದ್ರು ಹೊರಗ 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 ಹೊರಗ. ಯಾಕಿಷ್ಟು ಹೊರಗಡೆ ತಿರುಗಾಡ್ತಾನಂದ್ರೆ, ಅಷ್ಟು ಬಲವಾದ ವಿಷಯಗಳು ಆತನಲ್ಲಿ ಎಪ್ಪುಗಟ್ಟಿವೆ. ಹಲವು ಕಾಮನೆಗಳು, ಹಲವು ಕಲ್ಪನೆಗಳು, ಹಲವು ರೀತಿಯ ವಿಚಾರಗಳು, ಹಲವು ರೀತಿಯ ವಸ್ತುಗಳ ಬಲಕೊಡಿಸುವ ಪ್ರಯತ್ನಗಳು, ಇವೆಲ್ಲ ಏನು ಮಾಡುತ್ತೇವೆ ಅಂದ್ರೆ ಅವನಲ್ಲಿ ಕರ್ಮಗಳು, ಕಾಮನೆಗಳು ಹೆಚ್ಚಾಗಿ ಇದ್ದ ಕಾರಣ ಇವುಗಳನ್ನೇ ತಿಳಿಯಲಿಕ್ಕೆ ಹುಟ್ಟಿದ್ದೇನೆ, ಇವುಗಳನ್ನ ಪಡೆಯಲಿಕ್ಕೆ ಹುಟ್ಟಿದ್ದೇನೆ, ಇವುಗಳ ಪಡೆದರೆ ನನಗೆ ಒಂದು ಗತಿ ಕಂಡಂತಾಗುತ್ತದೆ, ಇವುಗಳ ಪಡೆಯಲೇಬೇಕು ಎನ್ನುವ ಭಾವದಿಂದ ಒಂದು ಪ್ರಾಪ್ತಿಯಾದರೆ ಇನ್ನೊಂದು, ಇನ್ನೊಂದು ಪ್ರಾಪ್ತಿಯಾದರೆ ಇನ್ನೊಂದು, ಹೀಗೆ ಚಡಪಡಿಸುವ ಕ್ರಿಯೆಯಲ್ಲಿ ತೊಡಗುತ್ತೇವೆ. ಇದೇ ಜನಜಂಗುಳಿಯಲ್ಲಿ ನಡೆಯುವ ಬಾಳಿನ ಅರ್ಥವಿಲ್ಲದ ಹೊಚ್ಚು ಪಂದ್ಯದ ಗಡಿಬಿಡಿಯ ಕರ್ಮಜಾಲಕ್ಕೆ ಮೂಲವಾಗುತ್ತದೆ. ಇದು ಏನಾಯ್ತ್ರಿ ಅಂದ್ರೆ ಈ ಅಜ್ಞಾನಿ ಜನಗಳ ಸಮೂಹದಲ್ಲಿ ನಿಜವಾದ ಮನುಷ್ಯ ಜನ್ಮದ ಈ ಜೀವನದ ಸುಂದರ ಬದುಕನ್ನ ಅರ್ಥವನ್ನ ಮಾಡಿಕೊಳ್ಳಲಾದೆ, ಅರ್ಥವನ್ನ ಮಾಡಿಕೊಳ್ಳಲಾರದೆ ಹುಚ್ಚು ಪಂದ್ಯದ ಗಡಿಬಿಡಿಯ ಕರ್ಮಜಾಲಕ್ಕೆ ಮೂಲ. ಇದು ಹುಚ್ಚರ ಸಂತೆ ನೋಡ್ರಿ. ಅವರು ಹುಚ್ಚರು, ನಾವು ಹುಚ್ಚರು. ಒಬ್ಬರ ಮಾತು ಒಬ್ಬರು ಕೇಳಿ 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 ಎಲ್ಲರೂ ಹುಚ್ಚರಾಗ್ಬಿಟ್ರು. ಮನಸ್ಸನ್ನ ಕಲಕಿ ಕಲುಷಿತಗೊಳಿಸಿ ಮನುಷ್ಯನನ್ನ ಅವಿರತವಾದ ಕರ್ಮ ಚಕ್ರದಲ್ಲಿ ಸಿಲುಕಿಸಿ ಹಲವು ರೀತಿಯ ದುಃಖ, ಹಲವು ರೀತಿಯ ತಾಪ, ಈ ರೀತಿ ಬೇಗುದಿಗೊಳಿಸುವ ಇವು ನೋವು ತಾಪ ಏನ್ ಮಾಡ್ತವ್ರಂದ್ರ ಮನುಷ್ಯ ಬೆಂಕಿಯ ಸಮೀಪ ಕೂತಾಗ ಹೇಗೆ ಬಿಸಿಯಾಗುತ್ತದೆಯೋ, ಯಾವ ರೀತಿ ತಾಪಕ್ಕೆ ಕಷ್ಟಕ್ಕೆ ಗುರಿಯಾಗುತ್ತದೆಯೋ, ಅದೇ ರೀತಿ ಒಳಗಿನ ಕರ್ಮ ಚಕ್ರದಲ್ಲಿ ಸಿಲುಕಿದಂತ ವ್ಯಕ್ತಿಯ ಮನಸ್ಸು ಯಾವಾಗಲೂ ದುಃಖದಿಂದ ಅದು ಸುಡುತ್ತಿರುತ್ತದೆ. ದುಃಖದಿಂದ ಒಳಗಿನ ಮನಸ್ಸು ಕಷ್ಟವನ್ನು ಪಡ್ತಾನೆ ನೋಡಿ. ಈ ಗೊಂದಲದಿಂದ ಅವನನ್ನು ಯಾರು ಯಾರು ಪಾರು ಮಾಡಬಲ್ಲರು? ತಾನು ಮಾಡದ ಕರ್ಮಗಳನ್ನ ತಾನು ತಯಾರ ಮಾಡಿಕೊಂಡು ಹೋದ ಬುತ್ತಿಯನ್ನ ತಾನೇ ಅನುಭವಿಸ್ಬೇಕು. ತಾನು ಮಾಡದ ಕರ್ಮಗಳನ್ನ ತಾನೇ ಅನುಭವಿಸಬೇಕು ವಿನಃ ಅವನನ್ನ ಯಾರು ಪಾರು ಮಾಡುವುದಿಲ್ಲ. ಹೀಗೆ ಆಚಾರ್ಯರು ಕೇಳುತ್ತಾರೆ. ಈ ರೀತಿಯಾಗಿ ಶಿಷ್ಯನನ್ನ ಆಚಾರ್ಯರು ಕೇಳುತ್ತಾರೆ. ಈ ಉತ್ತರವು ಪ್ರಶ್ನೆಯಲ್ಲೇ ಅಡಗಿದೆ. ನಿನ್ನ ಯಾರು ಪಾರು ಮಾಡುತ್ತಾರೆ ಎಂದಾಗ ಪ್ರಶ್ನೆ, ಅದ್ರ ಉತ್ತರ ಏನ್ ದೊಡ್ಡ ಮಾತಿಲ್ಲ ಅಂತ. ಉತ್ತರ ಏನು? ಯಾರು ಇಲ್ಲ ಎನ್ನುವುದೇ ಉತ್ತರ. ಇಲ್ರಿ, ನನಗ್ ರೋಗ ಬಂದಾಗ ನಾನೇ ಔಷಧ ನುಂಗ್ಬೇಕು, ನನಗ ಹಸಿವಾದಾಗ ನಾನೇ ಊಟ ಮಾಡಬೇಕು ಅಂತ ಉತ್ತರ ಅಲ್ಲಿಯೇ ಹೇಳುತ್ತದೆ. ಕಾರಣ ಅವನಲ್ಲದೆ ಅನ್ಯರು ಯಾರು ಅವರನ್ನ ಪಾರು ಮಾಡಲಾರರು. ಬೇರೆ ಯಾರು ಪಾರು ಮಾಡ್ತಾರೆ ನಮ್ಮನ್ನ? ಯಾರು ಮಾಡಂಗಿಲ್ಲ. ಅದಕ್ಕೆ ಶತಕೋಟಿ ಅಂತ ಏನ್ ಹೇಳಿದ್ರೆ, ಕಲ್ಪ ಎಂದರೆ ಒಂದು ವಿಶ್ವ, ಒಂದು ಜಗತ್ತು ಹುಟ್ಟಿದಾಗಿನಿಂದ ಹಿಡಿದು ಪ್ರಳಯದವರೆಗೆ.
ಆ ಹುಟ್ಟು ಮತ್ತು ಪ್ರಳಯದ ವರೆಗಿನ ಕಾಲದ ಅಳತೆ. ಕಾಲ ಅಂದ್ರೆ ಎಷ್ಟೋ ವರ್ಷಗಳ ಲೆಕ್ಕ ಅಂತ. ಈ ಜಗತ್ತು ವಿಶ್ವದ ಅಸ್ತಿತ್ವದ ಕಾಲ. ಒಂದು ಕಲ್ಪವಾದರು ಅಸ್ತಿತ್ವ ಅಂದ್ರೆ ಎಂದು ಹುಟ್ಟದಮ್ಮ, ಇದು ಮತ್ತೆ ಎಂದು ಪ್ರಳಯ ಆಗ್ತದಲ್ಲ. ಇದು ಹುಟ್ಟಿ ಪ್ರಳಯ ಆದಾಗ ಎಷ್ಟೋ ಸಾವಿರ ಲಕ್ಷಗಟ್ಟಲೆ ವರ್ಷ ಬೇಕು. ಅಂತ ಪ್ರಳಯವಾದಾಗ ಒಂದು ಕಲ್ಪ ಅಂತ ಅರ್ಥ, ಒಂದು ಕಲ್ಪ. ಅದು ಅಂತ ಕಲ್ಪ ಆದಾಗ ಬ್ರಹ್ಮನಿಗೆ ಅದು ಒಂದು ದಿನಕ್ಕೆ ಸಮ. ಯಾರಿಗ ಬ್ರಹ್ಮ ಒಂದ್ ದಿವಸ ನೋಡಿ. ಮತ್ತೆ ಅದರ ಕಾಲದ ನಿಗದಿ ನಮ್ಮ ಅಳತೆಯಲ್ಲಿ ವಿಚಾರ ಮಾಡಿದರೆ 43 ಕೋಟಿ 20 ಲಕ್ಷ ವರ್ಷ ಅಂದ್ರಮ್ಮ. ಈ ನಮ್ಮ ಲೆಕ್ಕಕ್ಕ. ಇದರ ಅರ್ಥ ಒಟ್ಟಿನಲ್ಲಿ ಅನಂತ ಕಾಲವಾದರೂ ಅವನು ಅಲ್ಲದೆ ಬೇರೆ ಯಾರು ಅವನನ್ನು ಉದ್ಧಾರ ಮಾಡಲಾರರು. ಯಾರಮ್ಮ ನಮ್ಮನ್ನ ಉದ್ಧಾರ ಬೇರೆ ಯಾರು ಮಾಡಲಾರರು. ಅದಕ್ಕ ಏನು ಮಾಡಬೇಕು ಅಂದ್ರೆ ನಿನ್ನ ಉದ್ಧಾರವನ್ನ ನೀನೇ ಮಾಡಿಕೊಳ್ಳಬೇಕು. ನಾವು ಉದ್ಧಾರ ಆಗ್ಬೇಕಾದ್ರೆ ಏನ್ ಮಾಡ್ಬೇಕಮ್ಮ? ನಾವೇ ಅದನ್ನ ಪ್ರಯತ್ನವನ್ನು ಮಾಡಬೇಕು. ನಾವೇ ಕಣ್ಣು ತೆರೆದು ಚಂದ್ರನ ನೋಡಿ ಅನುಭವಿಸ್ಬೇಕು. ಹೀಗೆ ಈ ರೀತಿ ಅಭಿಪ್ರಾಯವನ್ನ ಶಂಕರ ಭಗವತ್ಪಾದರು ಈ ಒಬ್ಬ ಗುರು ತನ್ನ ಶಿಷ್ಯನಿಗೆ ಆತ್ಮ ಜ್ಞಾನದ ಬೋಧವನ್ನ ಮಾಡಿದಾಗ ಅದನ್ನ ತನ್ನ ಅನುಭವಕ್ಕೆ ತಂದುಕೊಂಡು ತಾನೇ ತನ್ನಲ್ಲಿ ಪರಮಾನಂದವನ್ನ ಪಡೆಯುವಂತ ಪ್ರಯತ್ನವನ್ನ ಮಾಡಲೇಬೇಕು. ಎಲ್ಲವೂ ಪರರ ಮೇಲೆ ಹಾಕಿದರೆ ನಿನಗೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತ ಮಾತನ್ನ ಇಲ್ಲಿ ಹೇಳ್ತಾರೆ ನೋಡಿ. ಈ ರೀತಿಯಾಗಿ ಅವರು ತಿಳಿ ಹೇಳಿ ಮತ್ತ ನಾಳೆ ದಿನ ಯಾಕೆ ಇಷ್ಟು ಭದ್ರವಾಗಿ ಬುನಾದಿಯನ್ನು ಹಾಕ್ತಾರಂದ್ರೆ, ಲೋಕದಲ್ಲಿ ಬಹಳಷ್ಟು ಜನ ತಾವು ತಪ್ಪನ್ನ ಮಾಡಿ ಅದೇ ತಪ್ಪಾದ ಮಾರ್ಗವನ್ನ ಶಿಷ್ಯರಿಗೆ ಬೋಧವನ್ನ ಮಾಡಿ ನಿಮಗೆ ಮೋಕ್ಷ ಆಗ್ತದ, ನಿಮಗೆ ಅಜ್ಞಾನ ನಾಶ ಆಗ್ತದಂತ ಬಾಯಿಯಿಂದ ಹೇಳಿ ಅಜ್ಞಾನದ ಕರ್ಮಗಳನ್ನೇ ಅವರಿಂದ ಮಾಡಿಸಿ ಪುನಃ ಬಂಧನಕ್ಕೆ ಗುರಿ ಮಾಡುವಂತ ಎಷ್ಟೋ ಜನರು ಉಂಟು. ಆದರೆ ಯಥಾರ್ಥವಾಗಿ ಸತ್ಯವಾಗಿ ಹೇಳ್ತಕ್ಕಂಥ ಮಾತು ವೇದಾಂತ ಶಾಸ್ತ್ರದಲ್ಲಿ ಮಾತ್ರ ಅದು ನಿರ್ಭಯ ನಿಷ್ಠುರವಾಗಿರ್ತಕ್ಕಂಥ ಗುರುನಾಥ ಮಾತ್ರ ಹೇಳಲಿಕ್ಕೆ ಸಾಧ್ಯವಿನಃ ಸಾಮಾನ್ಯ ಶಾಸ್ತ್ರಗಳಿಂದಲೂ ಅಲ್ಲ, ಸಾಮಾನ್ಯ ಗುರುಗಳಿಂದಲೂ ಕೂಡ ಇದು ಸಾಧ್ಯ ಇಲ್ಲ. ಇದ್ದಕ್ಕೆ ಇದ್ದಂತೆ ಹೇಳಬೇಕಾಗಿದ್ರೆ ಅವರು ಲೋಕದಲ್ಲಿ ನಿಷ್ಠುರವಾದಿಗಳಾಗಿರ್ತಾರೆ. ಅವರು ಯಾರ ಕಡೆಯಿಂದ ಅವರಿಗೆ ಜಗ್ಗುವರಲ್ಲ, ಯಾರ ಕಡೆಯಿಂದ ಹೊಗಳಿಕೆ ತೆಗಳಿಕೆ ಎನ್ನುವುದೇ ಇಲ್ಲ, ಯಾರ ಭಯ ಮತ್ತು ಭೀತಿ ಇಲ್ಲದೆ ನಿರ್ಭೀತಿಯಿಂದ ಆತ್ಮಜ್ಞಾನವನ್ನ ಬೋಧ ಮಾಡುವಂತ ಗುರು ಸತ್ಯ ಅಸತ್ಯದ ವಿಚಾರವನ್ನ ಒಪ್ಪಿಕೊಂಡು ಸತ್ಯವಾದ ಜ್ಞಾನವನ್ನ ನಂಬಿಕೊಂಡು ನನ್ನನ್ನ ರಕ್ಷಣೆ ಮಾಡುವವರು ಯಾರು ಇಲ್ಲ. ಯಾಕಂದ್ರೆ ಜಗತ್ತಲ್ಲಿ ಧನಾನಿ ಭೂಮ್ಯಾನಿ ಅಂತ ಬರ್ತಾರೆ. ನಾವು ಬಹಳಷ್ಟು ಜನ ರಕ್ಷಣೆ ಆಗ್ತೀವಿ, ಬಹಳ ಬಹಳ ಜನ ನಮಗೆ ರಕ್ಷಣೆಯನ್ನ ಮಾಡ್ತಾರ, ಕಾಪಾಡುತ್ತಾರೆ ಅಂತ ಅನ್ಕೊಂತೀವಿ. ಅದಕ್ಕಾಗಿ ಬಹಳಷ್ಟು ಧನ, ಕನಕ, ಬೆಳ್ಳಿ, ಬಂಗಾರ ಹಿಂದಿನ ಕಾಲದಲ್ಲಿ ಈಗಿನ ಕಾಲದ ವ್ಯವಸ್ಥೆ ಇಲ್ಲದಂತ ಆ ಕಾಲದಲ್ಲಿ ತಾವು ಗಳಿಸಿದ ಹಣವನ್ನ, ಬಂಗಾರ ಬೆಳ್ಳಿಯನ್ನ ಮಣ್ಣಿನ ಮಡಿಕೆಯಲ್ಲಿ ತುಂಬಿ ನೆಲದಲ್ಲಿ ಹೂಡಿಡುವಂತ ಒಂದು ಪದ್ಧತಿ ಇತ್ತು. ಇನ್ನು ಕೆಲವರು ತಾವು ಸಾಕಿದಂತ ಸಕಲ ಪ್ರಾಣಿಗಳು, ಆಕಳ ಇರ್ಲಿ, ಎಮ್ಮೆ ಇರ್ಲಿ, ಗಿಳಿ ಇರ್ಲಿ, ನವಿಲೆ ಇರ್ಲಿ, ಕೋಗಿಲೆ ಇರ್ಲಿ, ನಾಯಿ ಇರ್ಲಿ, ಬೆಕ್ಕೆ ಇರ್ಲಿ, ಎಲ್ಲಾ ಪ್ರಾಣಿಗಳನ್ನ ಸಾಕಿ ಆಯಾ ಪ್ರಾಣಿಗಳ ವಾಸಕ್ಕಾಗಿ ಒಂದು ಸಣ್ಣ ಸಣ್ಣ ಕೊಠಡಿಯನ್ನ ಮಾಡಿ ಕಟ್ಟಿ ಹಾಕುವಂತ ಪದ್ಧತಿ. ಮತ್ತು ಆ ಮನೆಯಲ್ಲಿ ಇರುವಂತವರು ತನ್ನ ಹೆಂಡತಿ ಮತ್ತು ಪುತ್ರರು. ಆತನಿಗೆ ಬಹಳ ಮಂದಿ ಸ್ನೇಹಿತರು ಮತ್ತು ಬಂಧುಗಳು. ಇಷ್ಟೆಲ್ಲ ಒಂದು ವ್ಯವಸ್ಥಿತವಾದ ಕುಟುಂಬದಲ್ಲಿ ಕಾಣುವಂತ ಲಕ್ಷಣ. ಆದರೆ ವಿಚಾರ ಮಾಡಿ ನೋಡಿದಾಗ ನನ್ನ ದೇಹ ಕೂಡ ಎಷ್ಟು ಪ್ರೇಮ, ದೇಹದ ಮೇಲೆ ಎಷ್ಟು ಪ್ರೀತಿ, ದೇಹಕ್ಕೆ ಬೇಕಾದಂತ ಸಕಲ ವಿಷಯಗಳನ್ನ ಕೊಡುವುದು, ಆ ದೇಹ ಮನಸ್ಸು ಬೇಡದಂತ ಸಕಲ ವಸ್ತುಗಳನ್ನ ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರವಾಗಿ ಇಡೀ ಆಯುಷ್ಯವನ್ನೇ ಮೀಸಲಾಗಿಟ್ಟಂತ ಅತಿ ಪ್ರೇಮದ ಶರೀರ. ಆದರೆ ಈ ಶರೀರವನ್ನ ಬಿಟ್ಟು ಹೋಗುವಂತ ಸಂದರ್ಭದಲ್ಲಿ ಶರೀರ ಬಿಟ್ಟು ಹೋಗ್ಬೇಕಲ್ಲಮ್ಮ, ಬಿಟ್ಟು ಹೋಗುವ ಸಮಯದಲ್ಲಿ ಈ ದುಡ್ಡು ಇಲ್ಲದೆ ಇದ್ರೆ ನಮ್ಗ ಮುಂದ ಗತಿ ಯಾರು ಅಂತ ದುಡ್ಡು ಗಳಿಸದ. ಆದ್ರೆ ಇವನು ಪ್ರಾಣವನ್ನ ಬಿಡುವಾಗ ಆ ಮನೆಯಲ್ಲಿರುವಂತ ಜಡವಾದ ದುಡ್ಡು ಭೂಮಿಯಲ್ಲಿ ಸರಿ ಹೋಯ್ತು ವಿನ ಇವನನ್ನ ರಕ್ಷಣೆ ಮಾಡಲಿಲ್ಲ.
ಹೋಗ್ಲಿ, ದುಡ್ಡು ರಕ್ಷಣೆ ಮಾಡೋದಿಲ್ಲ. ಕಾರಣ ದುಡ್ಡು ಜಡ ಅದ, ಅದಕ್ಕೆ ಚೇತನ ಇಲ್ಲ, ಅದಕ್ಕಾಗಿ ರಕ್ಷಣೆ ಮಾಡ್ಲಿಕ್ಕಿಲ್ಲ. ಪ್ರಾಣಿ ಪಕ್ಷಿಗಳು ಎಷ್ಟು ಇದ್ದಾವಲ್ಲ ಅವಾದ್ರೂ ಕೂಡ ನಿನ್ನ ಜೊತೆ ನಿನಗಾಗುವ ಕಷ್ಟವನ್ನ ಕಳಿಲಿಕ್ಕೆ ಯಾವ್ದಾದ್ರು ಸಹಾಯ ಮಾಡುತ್ತೇವೆ ಅಂತ ಅವರು ಮಾಡೋದಿಲ್ಲ. ಕಾರಣ ಅವರು ಕಟ್ಟಿದ ಗೋಷ್ಠ ಅಂದ್ರೆ ಕಟ್ಟಿದ ಕೊಠಡಿಯಲ್ಲಿ ಅವಿದು. ಇವರು ಕೂಡ ಆಗದಿದ್ರು ಪರವಾಗಿಲ್ಲ, ಹೆಂಡತಿ ಮತ್ತು ಮಕ್ಕಳಾದ್ರೂ ಕೂಡ ಎಲ್ಲಿಯವರೆಗೆ ಅಂದ್ರೆ ಮನೆಯ ಬಾಗಿಲ ದಾಟುವವರೆಗೆ. ಮನೆ ಬಾಗಿಲ ದಾಟ ಹೆಣ ದಾಟ್ತಿಲ್ರಿ, ಅವ್ರು ಮನೆಗೆ ಹೋಗ್ಬಿಡ್ತಾರೆ. ಮತ್ತೆ ಬಂಧು ಬಳಗ ಸ್ನೇಹಿತರಾದ್ರೂ ಕೂಡ ಇವ್ರ ಗತಿ ಅವ್ರಿಲ್ಲದ ನಮ್ ಗತಿ ಹೆಂಗಪ್ಪ ಅಂತೀವಿ ನಾವು. ಹೆಂಡ್ರು ಮಕ್ಕಳಿಲ್ಲದ್ರೆ ಗತಿ ಹೆಂಗ್ರಿ? ಅದಕ್ಕೆ ಹೆಂಡ್ರು ಮಕ್ಕಳ ಮೇಲೆ ಬಹಳ ಇಟ್ಟು ಹೊಂಟೇವನು. ಬಂಧು ಬಳಗ ಇಲ್ಲದ್ರೆ ಗತಿ ಹೆಂಗ ಬೇಕು ನಮಗ? ಹೌದು ಬೇಕು. ಇಷ್ಟೆಲ್ಲ ಇದ್ದಾರ ಅವ್ರು ಎಲ್ಲಿವರೆಗೆ ಬಂದ್ರು ಅಂದ್ರೆ ಕುಣಿ ತನಕ, ಸ್ಮಶಾನ ತನಕ. ಮತ್ತ ನಮ್ಮ ಇಷ್ಟು ವರ್ಷದಲ್ಲಿ ಜೀವನ ಪೂರ್ತಿ ಇದಕ್ಕೋಸ್ಕರ ಕಷ್ಟಪಟ್ಟಿನಿ ಅಂತ ದೇಹ.